ತುಂಬ ಜನಕ್ಕೆ ಫೇವ್ರೇಟ್ ಈ ರೆಸಿಪಿ. ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ತೊಗೊಂಡು ಬಂದು ಇಟ್ಕೊಳ್ತಾರೆ ಕೆಜಿಗಟ್ಟಲೆ. Welcome to Hema Nagaraj Vlogs. ನಾನು ಹೇಮಾ. ಕೇವಲ ಒಂದು 50 ರೂಪಾಯಲ್ಲಿ ಒಂದೊಂದು ಕೆಜಿಯಷ್ಟು ಈ ಥರ ಯಮ್ಮಿಯಾಗಿರೋ ಸ್ನ್ಯಾಕ್ಸ್ನ ನಾವು ಮನೇಲೇ ಮಾಡ್ಕೊಳ್ಬೋದು. ಹಲ್ದಿರಾಮ್ ಸ್ಟೈಲಲ್ಲಿ ಇವತ್ತು ನಾನು ಎರಡು ಸ್ನ್ಯಾಕ್ಸ್ನ ತೊಗೊಂಬಂದಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಯಾವ ರೀತಿ ಮಾಡೋದು ನಮ್ಮ haldiram mixture ಅಂತ ಹೇಳ್ತಾ, 3 ಡಾಟ್ಸ್ ಪಕ್ಕ ಒಂದು ಲೈಕು ಶೇರ್ ಕೊಡಿ, ಸಬ್ಸ್ಕ್ರೈಬ್ ಅಂತ ಬೆಲ್ ಬಟನ್ ಒತ್ತಿ ಆಲ್ ಅಂತ ಹೇಳ್ತಾ, ನಾನು ಒಂದು ಸುಮಾರು ಒಂದು 4 ಕವರು ಕಡಲೆಬೇಳೆ ಮತ್ತು ಹೆಸರು ಬೇಳೆ, ಓಕೆನಾ? ನೋಡಿ, ಕಡಲೆಬೇಳೆನ ಒಂದು 4 ಕವರ್ ನೆನೆಸಿದ್ದೀನಿ, ಹೆಸರು ಬೇಳೆನೂ ನೆನೆಸಿದ್ದೀನಿ. ನೆನೆಸಿ ಸೋರ್ಲಾಕಿ ಒಂದು 4 ಗಂಟೆ ಟೈಮ್ ಚೆನ್ನಾಗಿ ಬಿಸಿಲಲ್ಲಿ ಹಾಕಬೇಡಿ, ಡೈನಿಂಗ್ ಟೇಬಲಲ್ಲೇ ಹಾಕ್ಕೊಳ್ಳಿ. ಮನೆ ಒಳಗೆ ನೆರಳಲ್ಲೇ ಅದು ಆರಲಿ. 2ರಿಂದ 3 ಗಂಟೆ ಟೈಮ್ ಆರಕ್ಕೆ ಟೈಮ್ ತೊಗೊಳುತ್ತೆ. ಒಂದು ಚೂರು ಮಾಯಿಶ್ಚರೈಸರ್ ಇರಲ್ಲ. ಈ ಥರ ಮಾಡಿ ಡಬ್ಬಕ್ಕೆ ಹಾಕ್ಬಿಟ್ರೆ ನಮಗೆ ಸ್ನ್ಯಾಕ್ಸ್ಗೆ ಖರ್ಚು ಮಾಡೋ ದುಡ್ಡು ಉಳೀತು ಮಕ್ಕಳಿಗೆ. ಸೊ ಇದನ್ನು ಮಾಡಿಟ್ಬಿಡಿ, ಒಂದು 15 ದಿನ ಒಂದು ತಿಂಗಳು ಏನೂ ಆಗೋಲ್ಲ. ಇದಕ್ಕೊಂದು ಅರ್ಧ ಲೀಟ್ರಷ್ಟು ಫ್ರೆಶ್ ಆಗಿರೋ ಎಣ್ಣೆ ತೊಗೊಂಡು ಒಂದು ಜಾಲರಿ ತೊಗೊಂಡಿದ್ದೀನಿ. ಫಸ್ಟು ಕಡಲೆಬೇಳೆ ಒಗ್ಗರಣೆ ಹಾಕೊಂಬಿಡೋಣ ಮಿಕ್ಸ್ಚರ್ ಬನ್ನಿ. ಸೊ ನನಗಂತೂ ಪರ್ಸ್ನಲಾಗಿ ತುಂಬ ಫೇವ್ರೇಟು. ಇದಕ್ಕೊಂದು ಸಖತ್ತಾಗಿರೋ ಒಂದು ಕರುಮ್ ಕುರುಮನ್ನ ಈ ಮಿಕ್ಸ್ಚರ್ಗೆ ಒಂದು ಖಾರ ಖಾರವಾಗಿರೋ ಒಂದು ಮಸಾಲೆ ಮಾಡಿದ್ದೀನಿ. ಆ ಮಸಾಲೆನೂ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇರಬೇಕು, ಎಲ್ಲೂ ಮಾಯಿಶ್ಚರ್ ಅಂದರೆ ನೀರಿನ ಅಂಶ ಇರಬಾರ್ದು. 4 ಗಂಟೆ ಟೈಮ್ ನೆನಿಬೇಕು, 2 ಗಂಟೆ ಟೈಮ್ ಒಣಗಬೇಕು. ಸೊ ಈ ಥರ ಅದ್ಭುತವಾದ ಮಿಕ್ಸ್ಚರ್ ಮಾಡಿಟ್ಕೊಂಡ್ರೆ ಮಕ್ಕಳು ಸ್ನ್ಯಾಕ್ಸ್ಗೆ ಹೋಗಿ ಬರ್ತಾ ನಮಗೂ ಕಾಫಿ ಟೀ ಜೊತೆ ತಿನ್ನೋಕ್ಕೆ. ಇದಕ್ಕೆ ನಾನು Black salt ತೊಗೊಂಡಿದ್ದೀನಿ 1 ಚಮಚದಷ್ಟು. Black salt ಎಷ್ಟು ತೊಗೊಳ್ತೀವೋ ಅಷ್ಟೇ ಪ್ರಮಾಣದ ಅಚ್ಕಾರದ ಪುಡಿ. ಇಲ್ಲಿ ನಾನು ಬಳಸಿರೋದು ಕಾಶ್ಮೀರಿ ಚಿಲ್ಲಿ ಪೌಡ್ರು ಖಾರ ಮತ್ತು ಕಲರ್ಗೆ, ಮತ್ತು 1 ಚಮಚದಷ್ಟು Amchor ಪೌಡ್ರು, ಅಂದರೆ ಮಾವಿನ ಪೌಡ್ರು ಸಿಗುತ್ತಲ್ಲ ನಿಮಗೆ. haldiram's mixture ಮಾಡೋದ್ರಿಂದ ನಾರ್ತ್ ಅವ್ರಿಗೆ ಸ್ವಲ್ಪ ಹುಳಿ ಅಂಶ ಮುಂದೆ ಇರುತ್ತೆ. ನಾವು ಸೌತ್ ಜಾಸ್ತಿ ಹುಳಿ ಹಾಕಲ್ಲ ಸೌತಲ್ಲಿ, ಬಟ್ ಆ ಟಚ್ ಕೊಡ್ತಿದ್ದೀನಿ, ಆ ಮಿಕ್ಸ್ಚರ್ ಟಚ್ ಕೊಡ್ತಿದ್ದೀನಿ. ಸೊ ಅದಕ್ಕೆ Black salt ರುಚಿಗೆ ಟೇಸ್ಟ್ಗೆ, ಮತ್ತು ಚಾಟ್ ಪೌಡ್ರು ಹಾಕಿದ್ದೀನಿ, ಅದು ಸ್ಕಿಪ್ ಆಗೋಗಿದೆ ಫ್ರೆಂಡ್ಸ್. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್. ಚಾಟ್ ಪೌಡ್ರು ಒಂದು 1/4 ಚಮಚ ಅಷ್ಟೇ. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಂಬಿಡೋಣ, ಓಕೆನಾ? ಈ ಕಡೆ ನಾನು ಫಸ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಕಾದಿರಬೇಕು, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಒಂದು 5ರಿಂದ 10 ನಿಮಿಷದಲ್ಲಿ ನಿಮಗಿದು ಬೆನ್ಕೊಂಬಂದ್ಬಿಡುತ್ತೆ. ಫ್ಲೇಮ್ ಹೈ ಮಾಡಬೇಡಿ, ಮೀಡಿಯಮ್ ಇರಲಿ. ಬಾಯಿಗೆ ಹಾಕ್ಕೊಂಡು ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಕರುಮ್ ಕುರುಮ್ ಅಂತ ಸೌಂಡ್ ಬರುತ್ತೆ. ಅಲ್ಲಿಗೆ ನಮ್ಮ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಅದು ಮೆತ್ತ ಮೆತ್ತಗಿರಬಾರ್ದು, ಚೆನ್ನಾಗಿ ಫ್ರೈ ಆಗಿದ್ದರೆ ಮಾತ್ರ ಅದು ನೀವು ಒಂದು 15 ದಿನ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಅಕಸ್ಮಾತ್ ನೀವೇನಾದ್ರು ಬೇಗ ತೆಗೆದ್ರಿ ಅಂತ ಇಟ್ಕೊಳ್ಳಿ, ಆವಾಗ ನಿಮ್ಗೇನು ಗೊತ್ತಾ, ಹಸಿಯಾಗಿರುತ್ತೆ ಮತ್ತು ಮೆತ್ತಗೆ ಹೋಗುತ್ತೆ ಮಿಕ್ಸ್ಚರು. ಅವತ್ತು ಗರ್ಗರಿಯಾಗಿರುತ್ತೆ. ನೋಡಿ, ಒಂದು ಬಾಯಿಗೆ ಹಾಕ್ಕೊಂಡು ನೋಡ್ತಾ ಇದ್ದೀನಿ ನಾನು, ಒಂಬಣ್ಣಕ್ಕೆ ಬಂದಿದೆ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಮತ್ತು ಫ್ಲೇಮ್ ಯಾವುದೇ ಕಾರಣಕ್ಕೂ ಹೈ ಮಾಡಬೇಡಿ, ಸಿಮ್ ಮತ್ತು ಹೈಗಿನ ಮಧ್ಯ ಇರಬೇಕು ಫ್ಲೇಮು.
ಈ ಥರ ಒಂದು ಸೋರ್ಲಾಕದಲ್ಲಿ ಹಾಕ್ಕೊಂಡು ಅದನ್ನು ಒಂದು ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡು ನೋಡಿ, ಮತ್ತೊಂದು ಬಾಯಿಗೆ ಹಾಕ್ಕೊಂಡು ಕರುಮ್ ಕುರುಮ್ ಅಂತ ಸೌಂಡ್ ಬರ್ತಾಯಿದೆ. ಆ್ಯಕ್ಚುಲಿ ಸೌಂಡ್ ಹಾಗೇ ಇರಲಿ ಅಂದ್ಕೊಂಡೆ, ಇಲ್ಲಿ ನನ್ನ ಮಗ ಮಾತಾಡ್ತಿದ್ದ. ಸೊ ನಾವೇನು ಮಾತಾಡ್ತಿದ್ದೀವೋ ಅದು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಇದಕ್ಕೆ ಆ ಮಸಾಲೆ ಮಾಡಿಟ್ಕೊಂಡೆಲ್ಲ ಚಾಟ್ ಪೌಡ್ರು, Amchor ಪೌಡ್ರು ಪ್ರತಿಯೊಂದು ಹಾಕಿ, Black salt, ನಾರ್ಮಲ್ salt, ಅಚ್ಕಾರದ ಪುಡಿ, ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಸೊ ಈಗಾಗಲೇ ಒಂಚೂರು ಎಣ್ಣೆ ಇಲ್ಲ ನೋಡಿ, ನಿಮ್ಗೆ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತಾ ಇದ್ದೀನಿ, ಒಂಚೂರು ಎಣ್ಣೆ ಇಲ್ಲ. ಇದೊಂಚೂರು ಚೆನ್ನಾಗಿ ಆರಬೇಕಿದು. ಆರಿದ್ಮೇಲೆ ಡಬ್ಬಿಗೆ ಹಾಕಿಟ್ಕೊಳ್ಳಿ ಏರ್ ಟೈಟ್ ಬಾಕ್ಸ್ಗೆ. ಈ ಕಡೆ ಹೆಸರುಬೇಳೆ ಏನು ನೆನೆಸಿದ್ನೋ ಅದನ್ನು, ಅಂದರೆ ಪೊಂಗಲ್ಗೆಲ್ಲ ಹಾಕ್ತೀವಲ್ಲ, Moongdal ಅಂತ ತರ್ತೀರಲ್ಲ ನೀವು, ಎಷ್ಟು 60 ರೂಪಾಯಿ 70 ರೂಪಾಯಿ ಅದು ಒಂದೊಂದು ಕೆಜಿ. ಸೊ ಅದನ್ನು ಆರಾಮಕ್ಕೆ ನೀವು ಮನೆಯಲ್ಲೇ ಮಾಡಿ ಅದೇ ಹೀಟಲ್ಲೇ ಮಾಡ್ಕೊಳ್ಳಿ, ಓಕೆನಾ. ಸಿಮ್ ಟು ಹೈ ಫ್ಲೇಮ್ ಮಧ್ಯೆ ಇಟ್ಕೊಂಡು ಚೆನ್ನಾಗಿ ಅದನ್ನು ಹೊಂಬಣ್ಣ ಬರೋವರೆಗೂ, ನೀವೇನಾದ್ರು ಫ್ಲೇಮ್ ಹೈ ಇಟ್ಟರೆ ಹೊರಗಡೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಬೆಂದಿರಲ್ಲ, ಕಚ್ ಕಚ್ ಕಚ ಅಂತೆ. ಸೊ ಕರುಮ್ ಕುರುಮ್ ಅಂತ ಇರಬೇಕು ನಿಮ್ಗೆ ಒಂದೊಂದು ತಿಂಗಳು ಇಟ್ಟರೆ ಅಲ್ವಾ. ಸೊ ಇದು ಬೇಗ ಆಗುತ್ತೆ, Moongdal ಅಂತೂ ಹೆಸರುಬೇಳೆ ಬೇಗ ಆಗೋಗುತ್ತೆ. ಇದನ್ನು ಸೋರ್ಲು ಹಾಕ್ಕೊಳ್ತಿದ್ದೀನಿ ನೋಡಿ, ಏನು ಸೂಪರಾಗಿದೆ ಅಂತ. ಅದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದು ಕಲರ್ಗೆ. ನಾ ಹೇಳ್ದಂಗೆ 4 ಅವರ್ ನೆನೆಸ್ಕೊಳ್ಳಿ, 2 ಅವರ್ ಅದನ್ನು ಹಾರಾಕಿ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಒಣಗಿಸ್ಬೇಡಿ ಅದನ್ನು, ಫ್ಯಾನ್ ಗಾಳಿಗೂ ಬೇಡ, ನಾರ್ಮಲ್ ಡೈನಿಂಗ್ ಟೇಬಲಲ್ಲಿ ಹಾಕಿಬಿಟ್ಬಿಡಿ, ಆರಾಮಾಗಿ ಕೊಂಡ್ಕೊಳ್ಳುತ್ತೆ. ಬೆಳಗ್ಗೆ ನೀವು ಎದ್ದಿದ ತಕ್ಷಣ ನೆನೆಸಿದ್ರೆ ಒಂದು 6 ಗಂಟೆಗೆ 12 ಗಂಟೆಗೆಲ್ಲ ಸೋರ್ಲು ಹಾಕ್ಕೊಂಬಿಡಿ. ಸೋರ್ಲು ಹಾಕ್ಕೊಂಡು ಒಂದು 4 ಗಂಟೆ ಅಷ್ಟೊತ್ತಿಗೆ ಆರತ್ತೆ. 4 ಗಂಟೆಗೆ ಮಿಕ್ಸ್ಚರ್ ಮಾಡಿ ಡಬ್ಬಕ್ಕೆ ಹಾಕ್ಕೊಳ್ರಿ. ಎರಡಕ್ಕೂ ಆ ಮಿಕ್ಸ್ಚರ್ನ ಅಂದರೆ ಆ ಪೌಡ್ರ್ ಏನು ಮಾಡ್ಕೊಂಡು ನಾನು ಹಾಕಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ.